Hello everyone. So many of you have sent me questions asking what am I, and now you know all this about.
Sanju Samson ಅವರ ಔಟ್ನಿಂದ ಸೋಷಿಯಲ್ ಮೀಡಿಯಾದಲ್ಲಿ ಉಂಟಾಯಿತು ಕೋಲಾಹಲ. ಒಂದು ಕಡೆ ಸೋಷಿಯಲ್ ಮೀಡಿಯಾ ಯೂಸರ್ಸ್ಗಳು Sanju Samson ಅವರು ಔಟ್ ಎಂದು ಹೇಳುತ್ತಿದ್ದರೆ, ಮತ್ತೊಂದು ಕಡೆ ಕೆಲವರು ಸಂಜು ಅವರು not out ಎಂದು ಹೇಳುತ್ತಿದ್ದಾರೆ. ಹೌದು ಸ್ನೇಹಿತರೆ, ಡೆಲ್ಲಿ ಹಾಗೂ ರಾಜಸ್ಥಾನ್ ನಡುವೆ ನಡೆದ ಪಂದ್ಯದಲ್ಲಿ Sanju Samson ಅವರು ಸಾಯಿ ಹೋಪ್ ಅವರಿಗೆ ಕ್ಯಾಚ್ ನೀಡಿ ಔಟ್ ಆಗುತ್ತಾರೆ. ಸಂಜು ಅವರ ಕ್ಯಾಚ್ ಅನ್ನು ಹಿಡಿದ ಸಾಯಿ ಹೋಪ್ ಅವರು ಕ್ಲಿಯರ್ ಆಗಿ ಬೌಂಡರಿ ಲೈನ್ ಅನ್ನು ಟಚ್ ಮಾಡಿದ ಹಾಗೆ ಕಾಣಿಸುತ್ತದೆ. ಆದರೂ ಕೂಡ ಥರ್ಡ್ ಅಂಪೈರ್ ಹಾಗೂ ಫೀಲ್ಡ್ ಅಂಪೈರ್ಗಳು Sanju Samson ಅವರು ಔಟ್ ಎಂದು ಹೇಳುತ್ತಾರೆ. ಸ್ನೇಹಿತರೆ, ಈ ಬಾರಿಯ ipl ನಲ್ಲಿ ಎಷ್ಟು ಅನ್ಯಾಯದ umpiring ನಡೆಯುತ್ತಿದೆ ಎಂದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಆದ್ದರಿಂದ ನಡು ಮೈದಾನದಲ್ಲಿ ಅಂಪೈರ್ಗಳ ಮೇಲೆ Sanju Samson ಅವರು ಕೋಪಗೊಂಡರು. ಮತ್ತು ಅಷ್ಟೇ ಅಲ್ಲದೆ ಪಂದ್ಯ ಮುಗಿದ ನಂತರ ಇದಕ್ಕೆ ಉತ್ತರ ನೀಡಿದ Sanju Samson ಅವರು, not out ಆಗಿದ್ದರೂ ಕೂಡ ನನ್ನನ್ನು ಔಟ್ ನೀಡಿದರು, ಬಹುಶಃ ಅಂಪೈರ್ಗಳಿಗೆ ಅದು ಔಟ್ ಎಂದು ಕಾಣಿಸಿರಬಹುದು ಎಂದು ಹೇಳಿ ಇಂಡೈರೆಕ್ಟ್ ಆಗಿ ಅಂಪೈರ್ಗಳನ್ನು ಟ್ರೋಲ್ ಮಾಡಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಸಂಜು ಅವರು ಔಟ್ ಅಥವಾ not out? Comment ಮಾಡುವ ಮೂಲಕ ತಿಳಿಸಿ.